ಕಂಪ್ಲೇಂಟ್ ತಾನೇ ಮಾಡ್ತಾ ಇರೋದು, ಬರ್ತಾ ಇಲ್ಲ ಅಂತ.
ಈಗ ಆರರಿಂದ ಏಳು.
ಈಗ ಒಂದೇ ಒಂದು ವಿಡಿಯೋ ಏನಾದ್ರು ಬಸ್ ರೋಡಲ್ಲಿ ನಿಲ್ಸ್ಬಿಟ್ಟು ನನಗೆ ಹೋಗಿರೋದು ಬಂದರೆ ಆಮೇಲೆ ನಿಮ್ಮ ನಿಮ್ಗೆ ಕತೆ ನೋಡಿ ಆಮೇಲೆ ಹೇಳ್ತೀನಿ. ಇವತ್ತಿಂದ ಒಂದೇ ಒಂದು ಈ ಕ್ಷಣದಿಂದ ಒಂದೇ ಒಂದು ಬಸ್ಸು ರೋಡಲ್ಲಿ ನಿಲ್ಲಂಗಿಲ್ಲ. ಒಳಗಡೆ ಬಸ್ ಸ್ಟ್ಯಾಂಡಿಗೆ ಬರಬೇಕು, ಬಸ್ ಸ್ಟ್ಯಾಂಡಲ್ಲಿ ನಿಲ್ಲಿಸ್ಬೇಕು, ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ತಿಸ್ಕೋಬೇಕು, ಹೋಗ್ಬೇಕು, ಆಯಿತಾ? ಅದು ಗುಂಡಿನ ಇನ್ನೊಂದು ನಾನು ಕೇಳ್ತಾ ಇಲ್ಲ. ಗುಂಡಿ ಆದರೆ ಬಸ್ ಹೋಗಲ್ಲನ್ರಿ? ಬಸ್ ಹೋಗುತ್ತಾ ಇಲ್ವೋ? ಗುಂಡಿಲಿ ಹೋಗ್ತದೆ. ಗುಂಡಿ ಇದ್ರೆ ಗುಂಡಿ ಮುಚ್ಚಿ, ಗುಂಡಿ ಐತಲ್ಲ ಗುಂಡಿ ಮುಚ್ಚ್ರಿ.
ಸಿವಿಲ್ ಇಂಜಿನಿಯರ್ ಕೊಟ್ಟಿದ್ದೆ.
ಹೇಳಿ ಅಲ್ಲಿ ಇಮಿಡಿಯೇಟಾಗಿ ಮುಚ್ಚಕ್ಕೆ.
ಕಲ್ಲು ಹಾಕ್ಸ್ಬೇಕು.
ಕಲ್ಲು ಹಾಕ್ಸಿರಿ, ಇನ್ನೊಂದು ಹಾಕ್ಸಿರಿ, ನಾನು ಕೇಳ್ತಾ ಇಲ್ಲ.
ಇಲ್ಲ, ಹೇಳಿದೆ.
ಗುಂಡಿ ಮುಚ್ಚೋ ಕೆಲಸ ಆಗ್ಬೇಕು.
ಆಯ್ತು ಸರ್.
ಆಗುತ್ತೆ ಇಲ್ಲ ನಾನೇ ಮಾಡಿಸ್ಲಾ?
ಇಲ್ಲ ಇಲ್ಲ, ಇಲ್ಲ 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 ಸರ್, ಆಗುತ್ತೆ.
ನಾನೇ ವೈಯಕ್ತಿಕವಾಗಿ ಬೇಕಾದ್ರೆ ಮಾಡಿಸ್ತೀನಿ ಹೇಳಿ. ಮತ್ತೆ ಡಿಪಾರ್ಟ್ಮೆಂಟಲ್ಲಿ ಇಲ್ವೋ ಇದಕ್ಕೆಲ್ಲ?
ಅದು ಇದೆ ಸರ್, ಆಗುತ್ತೆ, ಅದು ಹೇಳಿದ್ದೀವಿ, ಕಂಪ್ಲೇಂಟ್ ಬಂದಿದೆ.
ಮತ್ತೆ ನೋಡ್ರಿ, ಇದೇ ಫಸ್ಟು, ಇದೇ ಲಾಸ್ಟು, ಆಯಿತಾ? ನಿಮಗೂ ಹೇಳ್ತಾ ಇದ್ದೀನಿ, ಅವ್ರಿಗೂ ಹೇಳ್ತಾ ಇದ್ದೀನಿ. ನಿಮ್ಮ ಜವಾಬ್ದಾರಿ, ನೀವು ಹೆಡ್ ಆಫ್ the department ಇಲ್ಲಿ ತಾಲೂಕಿಗೆ, ಆಯಿತಾ?